ಮುಂದಿನ ಪ್ರಶ್ನೆ.
ಹೌದು, ಚಿಕ್ಕಬಳ್ಳಾಪುರ ತಾಲೂಕು ನಂದಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ಗ್ರಾಮಸಭೆ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮಸಭೆಯಲ್ಲಿ ವಿದ್ಯಾರ್ಥಿಗಳು ಸಭೆ ಗಮನಕ್ಕೆ ತಂದ ಕೆಲವು ವಿಷಯಗಳನ್ನ ಗಮನಿಸಿದ್ರೆ ಕರಳು ಕಿವಿಚಿ ಬಂದಂತಾಗುತ್ತಿತ್ತು. ಸರ್, ನಾನು ಹೆಣ್ಣು ಮಗು, ಚೆನ್ನಾಗಿ ಓದಿ ಬೆಳಿಬೇಕು ಅನ್ನೋ ಮನಸ್ಸಿದೆ. ಆದ್ರೆ ನನಗೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲ. ಅಜ್ಜಿ ನೆರಳಿನಲ್ಲಿ ಬೆಳೆಯುತ್ತಿದ್ದೇನೆ. ವಾಸಿಸಲು ಸ್ವಂತ ಮನೆಯೂ ಇಲ್ಲ ಅಂತ ಅವಲತ್ತುಕೊಂಡ್ರೆ, ಮತ್ತೊಬ್ಬ ಹೆಣ್ಣು ಮಗಳು, ನಾನು ಅಪ್ಪನ ಕಳೆದುಕೊಂಡಿದ್ದೇನೆ, ನಾನು ಸೇರಿದಂತೆ ಅಮ್ಮನಿಗೆ ಮೂರು ಮಕ್ಕಳು, ಬಾಡಿಗೆ ಮನೆಯಲ್ಲಿ ವಾಸ, ಶೌಚಾಲಯ ಇಲ್ಲ ಅಂತ ಕಣ್ಣೀರು ಹಾಕಿದ್ರು. ಮತ್ತೊಬ್ಬ ವಿದ್ಯಾರ್ಥಿನಿ, ನಂದಿ ಭೋಗನಂದೀಶ್ವರನ ದೇವಾಲಯದ ಮುಂದೆ ಭಿಕ್ಷಾಟನೆ ಮಾಡೋರಿಗೆ ವಸತಿ ಸೌಕರ್ಯ ಕಲ್ಪಿಸಿ, ಅವರಿಗೂ ಬದುಕೋ ಹಕ್ಕಿದೆ. ಮತ್ತೊಬ್ಬ ಹುಡುಗಿ, ನಮಗೆ ಶೌಚಾಲಯ ಕಟ್ಟಿಸಿಕೊಡೆ, ಹೊರಗಡೆ ಹೋದ್ರೆ ಗಂಡು ಮಕ್ಕಳ ಕಾಟ ಅಂತ ಹೀಗೆ ಒಂದೊಂದು ಸಮಸ್ಯೆಯನ್ನ ಕೇಳುತ್ತಿದ್ರೆ ವೇದಿಕೆ ಮೇಲಿದ್ದ ಅತಿಥಿಗಳಿಗೂ ವೇದಿಕೆ ಮುಂಭಾಗದಲ್ಲಿದ್ದ ಪ್ರೇಕ್ಷಕರಿಗೂ ಕರಳು ಹಿಚುಕಿದಂತ ದುಃಖ ಹೊರಬರುತ್ತಿತ್ತು.
ನಮ್ಮ ಶಾಲೆಯಲ್ಲಿ ಹನ್ನೆರಡು ಗಂಟೆ ಎಲ್ಲ ಮಕ್ಕಳನ್ನು ಬಿಟ್ಟರೆ ನ ಎರಡು ಟಾಯ್ಲೆಟ್ ಇದ್ದಾವೆ. ಅದರಲ್ಲಿ ಹೋಗೋದಕ್ಕಾಗಲ್ಲ. ಅದಕ್ಕೆ ಇನ್ನೂ ಬೇಕಾಗುತ್ತದೆ ಎಂದು ಕೋರುತ್ತಿದ್ದೇನೆ ನಿಮ್ಮಲ್ಲಿ.
ಅಜ್ಜಿ ತುಂಬ ವಯಸ್ಸಾಗಿರೋರು, ಆದ್ದರಿಂದ ಅವರಿಗೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ನನಗೆ ತುಂಬ ಸಮಸ್ಯೆ ಆಗುತ್ತಿದೆ ಓದೋದಕ್ಕೆ.
K S Narayanaswamy, E news TV, Chikkaballapur.
ಮತ್ತೆ ಅವ್ರು ಮೇಡಮ್ ಮೇಡಮ್ ತಿಳಿಸಿ. ಅದೇ.